ಇನ್ನು ಕಾಂಗ್ರೆಸ್ ನಾಯಕತ್ವದಲ್ಲಿ ಬಿಕ್ಕಟ್ಟು ಸೃಷ್ಟಿಯಾಗಿದೆ. ಈ ಮಧ್ಯೆ ಹೈಕಮಾಂಡ್ಗೆ ವರದಿ ಸಲ್ಲಿಕೆಯಾಗಿದೆಯಾ ಅಂತ ಪ್ರಶ್ನೆ. ರಾಹುಲ್ ಗಾಂಧಿಗೆ ಸಂಪೂರ್ಣ ಮಾಹಿತಿಯನ್ನು BK Hariprasad ಕೊಟ್ಟಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. 2 ದಿನಗಳ ಹಿಂದೆ ದಿಢೀರ್ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿದ್ರು BK Hariprasad. ನಾಯಕತ್ವ ಬದಲಾವಣೆಯ ಸಾಧಕ ಬಾಧಕಗಳ ಕುರಿತು ವರದಿ ಸಲ್ಲಿಕೆಯಾಗಿದೆ. ಎರಡು ಬಣಗಳ ಸಂಘರ್ಷ, ಹಗ್ಗಜಗ್ಗಾಟ, ಇದರಲ್ಲಿ ಪಕ್ಷಕ್ಕಾಗ್ತಾ ಇರುವಂತಹ ಹಾನಿ, ಒಂದು ವೇಳೆ ಬದಲಾವಣೆಗೆ ಹೈಕಮಾಂಡ್ ಏನಾದರೂ ಯೋಚನೆ ಮಾಡಿದರೆ ಅದರಿಂದ ಆಗಬಹುದಾದಂಥ ಪರಿಣಾಮ, ಇದೆಲ್ಲದರ ಬಗ್ಗೆಯೂ ಕೂಡ ಮಾಹಿತಿಯನ್ನ BK Hariprasad Rahul Gandhi ಅವರನ್ನು ಭೇಟಿಯಾದಂಥ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ನಾಯಕತ್ವ ಕಾದಾಟದಲ್ಲಿ ಪ್ರಭಾವಿ ನಾಯಕರ ಭವಿಷ್ಯ ಅಡಗಿದೆ. ನಾಯಕರನ್ನ ದೂರ ಇಟ್ಟರೂ ಕೂಡ ಪಕ್ಷಕ್ಕೆ, ಸರ್ಕಾರಕ್ಕೆ ಅಪಾಯ ಅಂತ ಹರಿಪ್ರಸಾದ್ ಮೌಖಿಕವಾಗಿ ರಾಹುಲ್ ಗಾಂಧಿಯವರ ಮುಂದೆ ಏನಾಗತ್ತೆ ಇಲ್ಲಿ ಚೇಂಜಸ್ ಮಾಡೋದಕ್ಕೆ ಹೋದರೆ, ಬದಲಾವಣೆ ಮಾಡೋದಕ್ಕೆ ಹೋದರೆ ಏನಾಗತ್ತೆ ಅನ್ನೋದನ್ನು ರಾಹುಲ್ ಗಾಂಧಿಯವರ ಮುಂದೆ ತಿಳಿಸಿದ್ದಾರೆ ಅನ್ನುವಂಥ ಮಾಹಿತಿ. ಅದರಲ್ಲೂ ಕೂಡ ಇಬ್ಬರು ನಾಯಕರ ಪೈಕಿ ಯಾರ ಸ್ಟ್ರೆಂತ್ ಏನೋ, ವೀಕ್ನೆಸ್ ಏನೋ, ಒಂದು ವೇಳೆ ಅಧಿಕಾರದ ಬದಲಾವಣೆ ಅನ್ನುವಂಥ ಯೋಚನೆಯನ್ನ ಹೈಕಮಾಂಡ್ ಮಾಡಿದರೆ siddaramaiah ಬಣ ಯಾವ ನಿಲುವನ್ನು ತೆಗೆದುಕೊಳ್ಳಬಹುದು, ರೆಬಲ್ ಆಗತ್ತಾ, ಇದೆಲ್ಲದರ ಬಗ್ಗೆಯೂ ಕೂಡ ತಮ್ಮ ಅಭಿಪ್ರಾಯವನ್ನ BK Hariprasad Rahul ಗಾಂಧಿಯವರ ಮುಂದೆ ಇಟ್ಟಿದ್ದಾರೆ ಅನ್ನುವಂಥ ಮಾಹಿತಿ. ಎರಡು ಬಣಗಳ ಸಂಘರ್ಷದಿಂದಾಗಿ ಪಕ್ಷಕ್ಕೆಷ್ಟು ಡ್ಯಾಮೇಜ್ ಆಗ್ತಿದೆ ಅನ್ನೋದನ್ನ ಕೂಡ ಅವರು ತಿಳಿಸಿದ್ದಾರೆ ಅನ್ನೋ ಮಾಹಿತಿ ಇದೆ. ಈ ಮಧ್ಯೆ ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ವಿಚಾರಕ್ಕೆ ಸಂಬಂಧಿಸಿದಂತೆ ಒಬ್ಬೊಬ್ಬರೇ ತಮ್ಮ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ. ಸಿಎಂ ಆಪ್ತರು ಕೂಡ ತಮ್ಮ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ. ರಾಜ್ಯದಲ್ಲಿ ಸಿಎಂ ಕುರ್ಚಿ ಖಾಲಿ ಇಲ್ಲ, 5 ವರ್ಷ siddaramaiah ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ DCM DK Shivakumar ಅವರಿಗೆ ಸಿಎಂ ಆಪ್ತ ಶಾಸಕ ಬಸವರಾಜ ರಾಯರೆಡ್ಡಿ ಟಾಂಗ್ ಕೊಟ್ಟಿದ್ದಾರೆ. ಶಾಸಕಾಂಗ ಪಕ್ಷ siddaramaiah ಅವರನ್ನು ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಿದೆ. ಶಾಸಕಾಂಗ ಪಕ್ಷ ಒಮ್ಮೆ ಆಯ್ಕೆ ಮಾಡಿದ ನಂತರ 5 ವರ್ಷ ಅವರೇ ಮುಖ್ಯಮಂತ್ರಿ ಅಂತ Asianet Suvarna News ಜೊತೆಗೆ ಮಾತನಾಡ್ತಾ ಮುಖ್ಯಮಂತ್ರಿ siddaramaiah ಅವರ ಆರ್ಥಿಕ ಸಲಹೆಗಾರರೂ ಆಗಿರೋ ಬಸವರಾಜ ರಾಯರೆಡ್ಡಿ ಮಾತನಾಡಿರೋದು. ಸಿಎಂ ಬಜೆಟ್ ಮಂಡನೆಗೆ ಸಿದ್ಧತೆ ಮಾಡಿಕೊಳ್ಳುವಂತೆ ನನಗೆ ಸೂಚಿಸಿದ್ದಾರೆ. ಯಾವ ಕಾರಣಕ್ಕೂ ಕೂಡ ಸಿಎಂ ಬದಲಾಗುವಂತ ಪ್ರಶ್ನೆ ಇಲ್ಲ ಅಂತ ಅವ್ರು ಮಾತನಾಡಿದರು.
ಇದೀಗ ಮುಖ್ಯಮಂತ್ರಿ ಬದಲಾವಣೆ ವಿಷಯ ಜೋರಾಗಿ ನಡೀತಾ ಇದೆ. ಇದರ ಮಧ್ಯೆ ಇದೀಗ ಯಲಬುರ್ಗಾ ಕ್ಷೇತ್ರದ ಶಾಸಕರು ಮತ್ತೊಂದು ಕಡೆ ಸಿಎಂ ಆರ್ಥಿಕ ಸಲಹೆಗಾರರಂತ ಬಸವರಾಜ ರೆಡ್ಡಿ ಅವರು ಯಾವುದೇ ಕಾರಣಕ್ಕೂ ಕೂಡ ಅಂತ ಒಂದು ಪ್ರಶ್ನೆ ಉದ್ಭವಿಸಲು ಮಾತನ್ನು ಹೇಳ್ತಾ ಇದ್ದಾರೆ. ಬನ್ನಿ, ಈ ಬಗ್ಗೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರದ ಬಗ್ಗೆ ನಮ್ಮ ಜೊತೆಗೆ ಅವ್ರು ಏನು ಮಾತಾಡ್ತಾರೆ ಕೇಳೋಣ. ಸರ್ ಹೇಳಿ ಸರ್, ಈಗ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಅತ್ಯಂತ ಜೋರಾಗಿ ನಡೀತಾ ಇದೆ. ಅನೇಕ ಶಾಸಕರು ಕೂಡ ಈಗಾಗಲೇ ದೆಹಲಿಗೆ ಹೋಗಿ ಬಂದಿದ್ದಾರೆ ಸರ್. ಏನಂತ ಸರ್ ಎಲ್ಲ ಬೆಳವಣಿಗೆಗಳ ಬಗ್ಗೆ ಅಂತ?
ನಾನೀಗಾಗಲೇ ಸ್ಪಷ್ಟಪಡಿಸಿದ್ದೇನೆ, ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, that's number 1. ಮತ್ತು ನನಗೆ ಗೊತ್ತಿದ್ದ ಮಟ್ಟಿಗೆ ನಮ್ಮ ಪಕ್ಷದ ವರಿಷ್ಠರು ಮುಖ್ಯಮಂತ್ರಿನ ಬದಲಾವಣೆ ಮಾಡಬೇಕಂತ ಯಾವುದೇ ತೀರ್ಮಾನ ಮಾಡಿಲ್ಲ. ಏನಿದ್ರು ಪಕ್ಷದ ವರಿಷ್ಠರು ಹೇಳ್ತಾರೆ. ಹೀಗಾಗಿ ಮುಖ್ಯಮಂತ್ರಿಗಳ ಅವರು ಆಯ್ಕೆ ಆಗಿದ್ದಾರೆ, ಶಾಸಕಾಂಗ ಪಕ್ಷ ಅವ್ರನ್ನ ಆಯ್ಕೆ ಮಾಡಿದೆ. ಒಮ್ಮೆ ಆಯ್ಕೆ ಮಾಡಿದ ಮೇಲೆ ಅವರೇ 5 ವರ್ಷ ಮುಖ್ಯಮಂತ್ರಿ ಇರ್ತಾರೆ. ಇದು ನಮ್ಮ ಪಕ್ಷದ ನಿಯಮಾವಳಿಯಲ್ಲಿ ಕೂಡ ಅದೇ ಥರ. ಬದಲಾವಣೆ ಮಾಡಿದ್ರೆ ಪಕ್ಷ ತೀರ್ಮಾನ ತೆಗೆದುಕೊಳ್ತದೆ, ಸೃಷ್ಟಿಯಾಗ್ತದೆ. ಮತ್ತು ವಿರೋಧ ಪಕ್ಷದವರು ನಮ್ಮ ಪಕ್ಷವನ್ನು ಸ್ವಲ್ಪ ಡಿಮಾರಲೈಸ್ ಮಾಡಲಿಕ್ಕೆ ಇದೆಲ್ಲ ತಂತ್ರವನ್ನು ಮಾಡ್ತಾಯಿದ್ದಾರೆ. Siddaramaiah is a very popular chief minister.
Sir, ಈಗ 2.5 ವರ್ಷ ಅಧಿಕಾರ ಹಂಚಿಕೆ ಆಗಿದೆ, 2 ವರ್ಷ ಸಿದ್ದರಾಮಯ್ಯ, 2 ವರ್ಷ ಡಿಕೆ ಅಂತ ಒಂದು ಮಾತುಗಳು ಕೂಡ ಪಕ್ಷದ ಶಾಸಕರಿಂದನೇ ಕೇಳಿ ಬರ್ತಾ ಇದೆ ಸರ್.
ನಮಗೆ ಗೊತ್ತಿಲ್ಲ, ನಾನು ಕೂಡ ಒಬ್ಬ ಶಾಸಕ. ಅವತ್ತು ಶಾಸಕಾಂಗ ಪಕ್ಷದ ಸಭೆ ನಡೆದಾಗ ಸ್ಪರ್ಧೆ ಆಯಿತು, ಸಿದ್ದರಾಮಯ್ಯನ ಪರವಾಗಿ ಬಹುಮತ ಬಂದಿದ್ದರಿಂದ ಅವ್ರನ್ನ ಶಾಸಕಾಂಗ ಪಕ್ಷದ ನಾಯಕರನ್ನು ಮಾಡಿದ್ದೇವೆ. ಅಲ್ಲಿ ಯಾರೂ ಇವ್ರು 2.5 ವರ್ಷ ಇನ್ನೊಬ್ರು 2.5 ವರ್ಷ ಅಂತ ಯಾರೂ ಏನೂ ಅಗ್ರಿಮೆಂಟ್ ಆಗಿಲ್ಲ. It is not a contract, ಇದು ವ್ಯಾಪಾರ ಅಲ್ಲ, ಇದು ಕಾಂಟ್ರಾಕ್ಟ್ ಅಲ್ಲ. ಹೀಗಾಗಿ ಆ ಪ್ರಶ್ನೆ ಉದ್ಭವಿಸೋದಿಲ್ಲ. ನನ್ನ ಪ್ರಕಾರ Siddaramaiah will continue 5 years. ಮತ್ತು ಈ 26-27ನೇ ಸಾಲಿನ ಬಜೆಟನ್ನು ಪ್ರಿಪೇರ್ ಮಾಡಬೇಕು. ರಾಯರೆಡ್ಡಿ ಅವರೇ ನನಗೆ ಹೇಳಿದ್ದವರು, ನೀವು ಜನವರಿ ಎಂಡಿಂದ ಸ್ಟಾರ್ಟ್ ಮಾಡಬೇಕು, ಈಗ ಸ್ವಲ್ಪ ನೋಡ್ಕೊಳ್ಳಿ ಏನೇನು ಹೆಂಗೆ ಹೆಂಗೆ ಮಾಡಬೇಕು, ಮುಂದೆ ಒಳ್ಳೆ ಬಜೆಟ್ ಕೊಡೋಣ ಅಂತ ಮೊನ್ನೆನೇ ಹೇಳಿದ್ದಾರೆ 2 ದಿವಸದಿಂದ. ಈಗ ನಾನು 3 ದಿವಸ ಬಿಟ್ಟು ಹೋದ ತಕ್ಷಣವೇ ಆರ್ಥಿಕ ಇಲಾಖೆ ಅಧಿಕಾರಿ ಜೊತೆ ಮಾತಾಡಿ ನೆಕ್ಸ್ಟ್ ಏನೇನು ಬಜೆಟ್ ಪ್ರಿಪೇರ್ ಮಾಡ್ಬೇಕಂತ ಅದನ್ನು ರೆಡಿ ಆಗ್ತಾಯಿದ್ದೀನಿ. ನನ್ನ ಪ್ರಕಾರ ಆ್ಯಸ್ ಆನ್ ಇದು ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡಲಿಕ್ಕೆ ಕಾರಣ ಇಲ್ಲ. ಅವರು ಒಬ್ಬ ಅತ್ಯುತ್ತಮವಾದಂಥ ಮುಖ್ಯಮಂತ್ರಿ ಇದ್ದಾರೆ. ಇನ್ನೊಬ್ಬರು ಮುಖ್ಯಮಂತ್ರಿ ಆಗಬಾರ್ದು ಅಂತ ನಾನು ಹೇಳಲ್ಲ. ಅದಕ್ಕೆ ಯಾರು ಬೇಕಾದ್ರೂ ಮುಖ್ಯಮಂತ್ರಿ ಆಗ್ಬೋದು.
ಸರ್, ಇಷ್ಟೆಲ್ಲರ ಮಧ್ಯೆ ದಲಿತ ಕೂಗು CM ಕೂಡ ಕೂಗು ಕೇಳಿ ಬರ್ತಕ್ಕಂಥದ್ದು ಸರ್, ತಾವು ಕೂಡ ಕ್ಲೇಮ್ ಮಾಡ್ಕೊಳ್ತೀರಾ ಏನು ಅಂತ ಸರ್?
ನೋಡಿ, ತಪ್ಪೇನಿದೆ? ಪರಮೇಶ್ವರ್ ಕೇಳಿದ್ರಲ್ಲಿ ಏನಾದ್ರು ತಪ್ಪಿದೆಯಾ? ಸತೀಶ್ ಜಾರಕಿಹೊಳಿ ಕೇಳಿದ್ರಲ್ಲಿ ತಪ್ಪಿದೆಯಾ? ಮಹಾದೇವಪ್ಪ ಕೇಳಿದ್ರೆ ತಪ್ಪಿದೆಯಾ? MB Patil ಕೇಳಿದ್ರೆ ತಪ್ಪಿದೆಯಾ? HK Patil. ನಮ್ಮ ಪಕ್ಷದಲ್ಲಿ ಮುಖ್ಯಮಂತ್ರಿ ಆಗಾರ ಒಂದು 50 ಜನ ಇದ್ದಾರೆ ರೀ, ನನ್ನನ್ನು ಹಿಡ್ಕೊಂಡು. We are capable, we know this thing. ಆದರೆ ಅದೇ ಒಂದು ಕೂಡಲೇ ಆಗಿಬಿಡೋಕ್ಕೆ ಸಾಧ್ಯನಾ? ಹೀಗಾಗಿ ಈ ಚರ್ಚೆ ಅನಾವಶ್ಯಕ, ಯಾವುದೇ ಬದಲಾವಣೆ ಪ್ರಶ್ನೆ ಇಲ್ಲ ಅಂತ ನನ್ನ ಪ್ರಕಾರ ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಇರ್ತಾರೆ.
ಇದಿಷ್ಟು ಯಲಬುರ್ಗಾ ಕ್ಷೇತ್ರದ ಶಾಸಕ ಮತ್ತೊಂದು ಕಡೆ CM ಆರ್ಥಿಕ ಸಲಹೆಗಾರ ಅಂತ ಬಸವರಾಜ ರಾಯರೆಡ್ಡಿ ಅವರ ಮಾತು. ಯಲಬುರ್ಗಾದಿಂದ ಕ್ಯಾಮರಾಮನ್ ಸಮೀರ್ ಜೊತೆ ದೊಡ್ಡ ಶಲಿಗಾರ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.